ನಾಗಚಂದ್ರ ಅವರೇ, ಇದು ನಿಮ್ಮ ಮೂರನೇ ಸಿನಿಮಾ.
ಸರ್. ಹೌದು ಸರ್. ಅಲ್ಲ, ಆ್ಯಕ್ಚುಲಿ ಲೆಕ್ಕದಲ್ಲಿ 4 ಒಂದು ಸಿನಿಮಾ ಆಗಬೇಕಾಯ್ತು, ಅದು ಹಂಗೆ ಇದೆ, ಇನ್ನೂ ರಿಲೀಸ್ ಆಗಿಲ್ಲ. ನಾಲ್ಕನೇ ಸಿನಿಮಾ.
ಯಾವುದು ಇನ್ನೊಂದು ಯಾವುದು? ಒಂದು ವಿದ್ಯಾರ್ಥಿ.
ಜೋಗಿಗುಡ್ಡ. ಹಾಂ, ಮುನಿಯ, ಜೋಗಿಗುಡ್ಡ, ಜಂದನ್ನು, ಇದು ಆ್ಯಕ್ಚುಲಿ ಟಕಿಲ ನಾಲ್ಕನೇದು.
ಏನಾಯ್ತು ಮೂರನೇದು?
ಅಲ್ಲ, ಮೂರನೇದು ಏನಿಲ್ಲ, ಜಸ್ಟ್ ಅದು ಆಗಬೇಕಾಯಿತು, ಒಂದು ಸ್ವಲ್ಪ ವರ್ಕ್ ಇತ್ತು, ಅದೇನೋ ಒಂದು ಸ್ವಲ್ಪ ಸಮಸ್ಯೆಗಳಾಗಿ ನಿಂತಿದೆ ಸರ್. ಅಂದರೆ ನಮ್ಮ ಕಡೆಯಿಂದ ಸಮಸ್ಯೆಗಳಲ್ಲ, ಅದು ನಿರ್ಮಾಪಕರ ಕಡೆಯಿಂದ ಸಮಸ್ಯೆಗಳು
ಈ ಸಿನಿಮಾ ಟೆಕಿಲಾ ಆರಂಭದಲ್ಲಿ ಇಟ್ಕೊಂಡ ಹೆಸರು ಟೆಕಿಲಾ ಅಂತಾನೆ
ಸರ್. ಅದಿಲ್ಲ, ಆರಂಭದಲ್ಲಿ ಅಪ್ಸರ ಅಂತ ಇಟ್ಟಿದ್ವಿ, ಆಮೇಲೆ ಅದೆಲ್ಲ ಓಕೆ ಆಗಿ ಆಮೇಲೆ ಚೇಂಬರೆಲ್ಲ ರಿಜಿಸ್ಟ್ರೇಷನ್ ಆಗಿತ್ತು. ಆಮೇಲೆ ಸಾರ್ ಮಗಳು ಸುಷ್ಮಿತಾ ಅವರು ಹೇಳಿದ್ರು, ಇಲ್ಲ ಟಕಿಲ ಇಟ್ಟರೆ ಚೆನ್ನಾಗಿರುತ್ತೆ ಡ್ಯಾಡಿ, ನೋಡಿ ಕೇಳಿ ನಾಗಚಂದ್ರ ಅವ್ರ ಅಂತ. ಸಾರ್ ಫೋನ್ ಮಾಡಿದ್ರು, ನಾಗಚಂದ್ರ ಅಪ್ಸರ ಟಕಿಲ ಹೆಂಗಿರುತ್ತೆ ಅಂದರು. ನಾನು ಪಟ್ಟಂತ ಕೇಳಿದ ತಕ್ಷಣ ನಂಗೆ ಸೌಂಡಿಂಗ್ ಟಕಿಲ ಅಂದ ತಕ್ಷಣ ಕೇಳಿದ ತಕ್ಷಣ ಒಂದು positive energy, okay sir done sir ಅಂದೆ. ಸರಿ, ಇನ್ನೊಮ್ಮೆ ಹೋಗಿ ಅದನ್ನ ರಿಜಿಸ್ಟ್ರೇಷನ್ ಮಾಡಿಸಿದ್ವಿ ಸರ್.
ನಾಲ್ಕೈದು ಹೆಸರುಗಳು ಅಂದ್ಕೊಂಡ್ವಿ ಫಸ್ಟು. ಎಲ್ಲ ಮಾಡಿ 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 ಕೊನೆಗೆ ನಮ್ಮ ಕನ್ನಡದೇ ಇರಲಿ ಅಂತ ಇತ್ತು ನನಗೆ ಫಸ್ಟು. ಆಮೇಲೆ ಏನಾಯಿತು, ಈ ಕೇಸಲ್ಲಿ ಬಂದಾಗ ನಾವು ಬರೆಯುವಾಗ ಬರವಣಿಗೆಯಲ್ಲಿ ಟಕಿಲಾ ಅಂತ ತೊಗೊಂಡಿದ್ವಿ, ಟಕಿಲಾ ಶಾರ್ಟ್ಸ್ ಅಂತ. ಅದು ಏನಂದರೆ ನಾನೊಬ್ಬನ ಕೇಳಿದೆ, ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತ ಕೇಳೋದಕ್ಕೆ, ಕೋರಮಂಗಲದಲ್ಲಿ ಗೊತ್ತಲ್ಲ ಆ ಥರ ನೈಟ್ ಲೈಫ್ is ತುಂಬ ಜೋರಾಗಿರುತ್ತೆ. ಸೊ ಅಲ್ಲಿ ಟಕಿಲಾ ಟಕಿಲಾ ಅನ್ನೋದೆಲ್ಲ ಕೇಳಿಸ್ತು. ಆವಾಗ ಟಕಿಲಾ ಅಂತಲೇ ಅದನ್ನು ಬರೆದಿದ್ವಿ ಬರೆಯುವಾಗ. ಸೊ ನನ್ನ ಮಗಳು ಹೇಳಿದ್ಲು, ಇಲ್ಲ ಇಲ್ಲಪ್ಪ ಇದು ಯಾವುದು ಬೇಡ, ಟಕಿಲಾ ತುಂಬ ಚೆನ್ನಾಗಿದೆ, ಕ್ಯಾಚಿ ಆಗಿದೆ, ಅದನ್ನೇ ಇಟ್ಕೊಳ್ಳಿ ಅಂತ. ತಕ್ಷಣ ಹೇಳಿದೆ, ಅಪ್ಸರ ಬೇಡ ಕಣ, ಟಕಿಲಾ ಮಾಡಿಬಿಡೋಣ ಅಂತ. ಅಲ್ಲಿ ಯಾವುದು ಇಲ್ಲ ಇಲ್ಲ, ಸ್ಟೋರಿ ಆದಮೇಲೆ, ಸ್ಟೋರಿ ಆಗುವಾಗ ಅದು ಅಂದ್ಕೊಂಡಿದ್ವಿ, ಅಪ್ಸರ ಅಂತ ಅವಳ ಹೆಸರು, ಹೀರೋಯಿನ್ ಹೆಸರು ಅದು, ಆ ಥರ ಅಂದ್ಕೊಂಡ್ವಿ
ಶೂಟಿಂಗ್ ಎಲ್ಲ ಆದ್ಮೇಲೆ ಚೇಂಜ್ ಮಾಡಿದ್ದೆ ಹೆಂಗೆ? ಸೊ ಸಿನಿಮಾದಲ್ಲಿ ಹೀರೋಯಿನ್ ಹೆಸರು ಅಪ್ಸರ.
ಅಪ್ಸರ. ಸೊ ಅದನ್ನು ಇಟ್ಕೊಳ್ಳೋಣ ಅಂದ್ಕೊಂಡಿದ್ವಿ ಫಸ್ಟು. ಆಮೇಲೆ ಅವಳು ಹೇಳಿದ್ಲು, ಇಲ್ಲ ಇಲ್ಲ ಇದಕ್ಕೆ ಅಪ್ಸರ ಚೆನ್ನಾಗಿರಲ್ಲ ಈ ಕತೆಗೆ. ಅವಳು ಕತೆ ಕೇಳ್ತಾಳೆ, ನಾನು ನಮ್ಮ ಮಿಸ್ಸಸ್ ಬರೆದಿದ್ದು ಕೂತ್ಕೊಂಡು ಕೇಳುವಾಗ ಹೇಳಿದ್ಲು, ಟಕಿಲಾ ಪೋರ್ಷನ್ ಬರೋದು, ಬಟ್ ಟಕಿಲಾನೇ ಚೆನ್ನಾಗಿದೆ, ಯಾಕಂದರೆ ಇಡೀ ಸಿನಿಮಾದಲ್ಲಿ ಒಂದು ದೊಡ್ಡ ಆಟ ಆಡುತ್ತೆ ಟಕಿಲಾ, ದೊಡ್ಡ ಪ್ಲೇ ಅದು ಅದರದ್ದು. ಸೊ ಅದೇ ಬೆಟ್ರು ಅಂತಂದು ತಕ್ಷಣ ಇಮಿಡಿಯೇಟಾಗಿ ಮತ್ತೆ ಚೇಂಜ್ ಮಾಡಿದ್ವಿ.
ಅದು ಏನು ಸರ್ ಇಷ್ಟ ಆಯಿತು, ಇಷ್ಟೇನು ಆಯಿತು, ಎಲ್ಲ ಮುಗೀತು.
ಎಲ್ಲರಿಗೂ ಇಷ್ಟ ಆಯ್ತು ಅದು ಹೇಳಿದ ತಕ್ಷಣ.
ಸೆನ್ಸಾರ್ ಅಂತ ಹಂತಕ್ಕೆ ಬರೋಷ್ಟೊತ್ತಿಗೆ ಎಲ್ಲರೂ ಖುಷಿ ಇತ್ತು, ಎಲ್ಲರೂ ಟಕಿಲ ಟಕಿಲ ಅಂದರೆ ಸೂಪರ್ ಅಂದರು. ಸೆನ್ಸಾರ್ಗೆ ಹೋದ್ಮೇಲೆ ಅದನ್ನು ಕೊಕ್ಕೆ ಹಾಕಿದ್ರು ಆಫೀಸರ್ಸು, ಟಕಿಲ ನೀವು ಇಡಂಗಿಲ್ಲ, ಯಾಕಂದರೆ ಟಕಿಲ ಅದು ಬ್ರ್ಯಾಂಡ್ ನೇಮು, TEQIL ಅಂತ ಬರುತ್ತೆ, ನೀವು ಹಂಗೆ ಇಡಂಗಿಲ್ಲ, ಬ್ರ್ಯಾಂಡ್ ನೇಮು ತೆಗೆದು ಚೇಂಜ್ ಮಾಡಿ ಅಂದರು.
ಆಮೇಲೆ ನಾವು ಸ್ಪೆಲ್ಲಿಂಗ್ ಚೇಂಜ್ ಮಾಡಿದ್ವಿ, ನಾವು ಟಕಿಲಾ TAKILA ಮಾಡಿಬಿಟ್ವಿ.
ಸರ್ ಏನು ಮಾಡ್ಬೋದು ಅಂತ ಹಾಂ
ಆಮೇಲೆ
ಐಯಲ್ಲೇ ಮಾಡಿದ್ವಿ ಸರ್ ಅದು. ಅದು ಹಾಕಿದ್ಮೇಲೆ ಅವರು ನಮಗೆ ಮತ್ತೆ ವಾಪಸ್ ಅಗೇನ್ ಓಕೆ ಮಾಡಿದ್ರು,
ಅದು ಓಕೆ ಮಾಡಿದ್ರು, ಯಾಕಂದರೆ ಎಕ್ಸಾಕ್ಟ್ಲಾಗಿ ನಾವು ಕೊಡೋಕ್ಕಾಗಲ್ಲ ಅಂತ ನಾವು ಕೊಡೋ.
ಬ್ರ್ಯಾಂಡ್ ನೇಮ್ ಆಗ್ಬಿಡುತ್ತೆ ಅಂತ sir.
Brand name ಬರುತ್ತೆ.
Yes sir sir. ಆಮೇಲೆ ಸಮಾಧಾನ, ಕನ್ನಡದಲ್ಲೂ ಸಿಕ್ತಲ್ಲ ಟಾಕಿ ಇಲ್ಲ ಅಂತ, ಅದು ಖುಷಿ. ನಮ್ಗೆ ಬೇಕಾಗಿದ್ದೆ ಕನ್ನಡದಲ್ಲಿ ಅಕ್ಷರಗಳು, ಬಟ್ ಇಂಗ್ಲೀಷ್ಗೆ ಅದು ಸಮಸ್ಯೆ ಆಯ್ತು ಸರ್, ಸರಿ ಆಯ್ತು. ಅದು
ಇಲ್ಲಿ ಡ್ರಿಂಕ್ಸ್ ಪ್ರಮೋಟ್ ಮಾಡ್ತಾ ಇದ್ದೀರಾ?
ಸರ್? ಇಲ್ಲ, ಅದು ಡ್ರಿಂಕ್ಸ್ ಅಂದರೆ ಈಗ ಪ್ರಮೋಟ್ ಏನಿಲ್ಲ ಸರ್, ಇಡೀ ಸರ್ಕಾರನೇ ಅದರಿಂದ ಆದಾಯ ಬರ್ತಿದೆ, ಸರ್ಕಾರಕ್ಕೆ ಆದಾಯ ಬರ್ತಿದೆ. ಈಗ ನಾವು ಸರ್ಕಾರದವ್ರು ಹಾಕ್ತಾರೆ, ಇದು ಕುಡಿಬೇಡಿ ಸೇದಬೇಡಿ ಅಂತ, ನೋಡಿದ್ರೆ ಇಲ್ಲಿ ಮಾರ್ತಾ ಇರ್ತಾರೆ ಅವರು. ಅಂದರೆ ನಾವು ಅದನ್ನು ಅವೇರ್ನೆಸ್ ಮಾಡೋಕ್ಕೆ ಹೋಗಿಲ್ಲ ಸರ್. ಅಂದರೆ ಅದು ತಗೊಂಡ್ರೆ ಏನಾಗುತ್ತೆ ಲೈಫ್ ಅನ್ನೋದ್ರ ಬಗ್ಗೆ ಡೈರೆಕ್ಟ್ರು ತುಂಬ ನೀಟಾಗಿ ಅದನ್ನ ಹ್ಯಾಂಡಲ್ ಮಾಡಿದ್ದಾರೆ.
ಸಣ್ಣ ವಿಷಯ ಅಪ್ಪ, ಇದರಲ್ಲಿ ತೊಗೊಳ್ಳೋದು ಒಂದು ಎಲ್ಲರೂ ಏನಾಗುತ್ತೆ ಗೊತ್ತಾ, ಒಂದು ಪೆಗ್ಗಿಂದ ಸ್ಟಾರ್ಟ್ ಮಾಡ್ತಾರೆ. ಆ ಪೆಗ್ಗು ಅದು ವೈನ್ ತುಂಬ ಚೆನ್ನಾಗಿ ಬಿಡ್ತಾರೆ, ಗುಂಡನ್ ಒಂದು ಪೆಗ್ ಸಾಕು ಅಂತ. ಪೆಗ್ ತೊಗೊಂಡು ತೊಗೊಂಡು ಹೊಸ ಮನುಷ್ಯ ಆಗ್ತಾನೆ, ಹೊಸ ಮನುಷ್ಯನಿಗೆ ಇನ್ನೊಂದು ಬೇಕು ಅಂತ. ಇದು ನೆವರ್ ಎಂಡಿಂಗು. ಇನ್ನೊಂದು ಪೆಗ್ಗಲ್ಲಿ ಮತ್ತು ಹೊಸ ಭಕ್ತ, ಈ ಥರ ಇದಕ್ಕೊಂದು ಆ ಸೆಳೆತದ ಗುಣ ಇದೆಯಲ್ಲ, ಅಡಿಕ್ಟ್ ಮಾಡುವಂಥ ಗುಣ ಇದೆ. ಆದ್ದರಿಂದ ಈ ಒಂದು ಡ್ರಿಂಕ್ಸ್ ಇದನ್ನು ಪ್ರಮೋಟ್ ಮಾಡೋದು ಎಲ್ಲದಕ್ಕಿಂತ ಹೆಚ್ಚಾಗಿ. ಆಮೇಲೆ ಏನಾಗುತ್ತೆ, ತೊಗೊಂಡ ಓಕೆ ಪೆಗ್ ಮೇಲೆ ಪೆಗ್ ಮೇಲೆ ಪೆಗ್ ಮೇಲೆ ಆಗ್ದ, ಅಲ್ಲಿ ಒಂದು 10 ನಿಮಿಷ 15 ನಿಮಿಷ ಚೆನ್ನಾಗಿ ಮಾತಾಡ್ತಾನೆ ಅವನು, ಏನಪ್ಪ ಹಿಂಗೆ ಹಿಂಗೆ ಅಂತ. ಆಮೇಲೆ ಯಾರಿಗೆ ಹೇಳ್ತೀಯಲ್ಲ ಅಂತ ಹಿಂಗೆ ಬಂದ್ಬಿಡ್ತಾನೆ, ಮರ್ಯಾದೆಯಿಂದ ಮಾತಾಡೋದು. ಇದಕ್ಕೆ ಏನಾಯ್ತು ಹಂಗಾರೆ ಮಧ್ಯ ಮಧ್ಯ ಏನಂದರೆ ಅವನ ನಶೆ ಇದೆಯಲ್ಲ, ನಶೆ ಜಾಸ್ತಿ ಆಗ್ತಿದ್ದಂಗೆ ಅವನ ನ್ಯಾಚುರಲ್ ಸ್ವಭಾವ, ವಿವೇಚನೆ, ವಿವೇಕ ಎಲ್ಲವನ್ನು ಕಳ್ಕೊಂಡ್ಬಿಡ್ತಾನೆ. ಆಮೇಲೆ ಅವನು ಹೇಳಿದ್ದೆ ಸಾಮ್ರಾಜ್ಯ. ನಮ್ಮ ಫ್ರೆಂಡ್ಗಳೆಲ್ಲ ನೋಡಿದಲ್ಲ ಮಾತಾಡೋಕೆ ಅವ್ರನ್ನ,
ಮತ್ತಲ್ಲ ಎಲ್ಲೆಲ್ಲ ಹೋಗುತ್ತೆ ಮಾತಾಡು ಸರ್.
ಎಲ್ಲೆಲ್ಲೋ ಹೋಗುತ್ತೆ, ಸಂಬಂಧನೇ ಇಲ್ಲ.
ಹೌದೌದು, ಸಂಬಂಧ ಇಲ್ಲ, ಹೌದು
ಎಲ್ಲೋ ಮೇಲ್ಗಡೆ ಟೆರೆಸಲ್ಲಿ ಕೂತ್ಕೊಂಡೇನೋ ಒಂದು ಮಾತಾಡ್ತಿದ್ದಂಗೆ ಅಲ್ಲೇ ತಗೋತಿರ್ತಾರೆ ಯಾರೋ. ಅದರಿಂದ ನಾಳೆ ಒಂದು ಲಿಫ್ಟ್ ಹಾಕಿ ಕೇಳ್ತೀನಿ ಹೋಟ್ಲು ಓನರ್ಗೆ ಅಂತ, ಏನೋ ಮಾತು ಏನೋ ಹಿಂಗೆ ಹೆಂಗೋ ಹೋಗುತ್ತೆ.
ಅಂತ.
ಸೊ ಅವರು ಒಂದು ಡಿಗ್ನಿಟಿನ ಕಳ್ಕೊಂಡ್ಬಿಡ್ತಾರೆ ಅವರು. ಆ ವಿವೇಕ ವಿವೇಚನೆ ಕಳ್ಕೊಳ್ಳೋವರೆಗೂ ಹೋಗ್ಬಾರ್ದು ಅಂತ.
ಪ್ರವೀಣ್, ಈಗ ನಿಮ್ಮ ರಿಯಲ್ ಲೈಫಲ್ಲಿ ನಡೆಯುವಂಥ ಕೆಲವು ತಾಂತ್ರಿಕ ಅವು ಇವೆಲ್ಲ ಏನೇನೋ ನೀವು ಅನುಭವಿಸಿದ್ದೀರಿ, ಮಾಡಿದ್ದೀರಿ ಅಲ್ಲ, ನಿಮ್ಮ ಲೈಫ್ ಸ್ಟೋರಿನ ಸಿನಿಮಾ ಮಾಡ್ತಾ ಇದ್ದೀರಾ ಇಲ್ಲಿ?
ಲೈಫ್ ಸ್ಟೋರಿ ಇಲ್ಲ, ನನಗೆ ಯಾವ ಆಘಾತ ಆಗಿಲ್ಲ. ಬೇಸಿಕಲಿ ನಾನು ಆಘಾತ ಅನ್ನೋದು ನೋಡಲೇ ಇಲ್ಲ, ನಾನು ಆಘಾತವಾಗಿ ತಗೊಳ್ಳೋದು ಇಲ್ಲ ಯಾವುದು. ನಾನು ಆರಾಮಾಗಿರ್ತೀನಿ. ಆ ಕ್ಷಣಕ್ಕೆ ಒಂದು ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ, ಮುಗೀತದು, ಎಂಡ್ ಆಫ್ the chapter. ಆಮೇಲೆ ನಾನು ನನ್ನ ಭಾರನೆಲ್ಲ ನಾನು ಒಂದು ಒಂದು ಸುಪ್ರೀಂ ಪವರ್ ಅಂತ ಬಿಟ್ಬಿಟ್ಟಿದ್ದೀನಿ. ನಾನು ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಅದರ ರಿಸಲ್ಟ್ಗಳು ನೋಡಿದ್ದೀನಿ ಅಷ್ಟೇ. ಅದು ನಾನು ಅದರಿಂದ ಕೂಲಾಗಿರ್ತೀನಿ, ನನಗೆ ಆಘಾತ ಆಗಿಲ್ಲ. ಆದರೆ ನಾನು ಗೆಲ್ತಾ ಹೋಗಿದ್ದು ನನ್ನ ದಾರಿ ಇದೆಯಲ್ಲ, ಅದು ನನಗೆ ತುಂಬ ಇಷ್ಟ. ನಾನು ಅಂದ್ಕೊಂಡಿದ್ದೆಲ್ಲ ಹಾಗೆ ಆಯಿತು. ಹಾಗೇನೇ ಇಲ್ಲಿ ಸಿನಿಮಾ ಅಲ್ಲಿ ಹೀರೋದಿಗೆ ಅವನು ಅಂದ್ಕೊಂಡಿದ್ದೆಲ್ಲ ಆಗ್ತಾ ಹೋಗುತ್ತೆ. ಒಂದು ದೊಡ್ಡ ಸಾಮ್ರಾಜ್ಯನೇ ಕಟ್ಬಿಡ್ತಾನೆ, ಅಂತ ರಿಚ್ ಬಿಸ್ನೆಸ್ ಮ್ಯಾನ್ ಆಗ್ತಾನೆ. ಈ ಥರ ಹೋಗುತ್ತೆ ಕತೆ. ಬಟ್ ಅದೇ ಬಿದ್ದಾಗ ಏನು ಮಾಡಬೇಕು?
ಏನು ಮಾಡೋದು?
ಫಾರ್ ಎಕ್ಸಾಂಪಲ್ ಇದ್ದೀರಲ್ಲ ನೋಡಿ, ಇವಾಗ ಏನೇ ಆದ್ರೂ ಹೇಳೋದು, ನಾವು ಬಿದ್ದಾಗ ನಾವು ಕೊರಗೋದ್ರಲ್ಲಿ ಅರ್ಥ ಇಲ್ಲ, ನರಳೋದ್ರಲ್ಲಿ ಅರ್ಥ ಇಲ್ಲ. ಅಯ್ಯೋ ಹೀಗಾಯ್ತಲ್ಲ ಅಂದರೆ ನಿಮಗೆ ಮುಂದೆ ದಾರಿ ಇಲ್ಲ, ನೀವಲ್ಲಿ ಕ್ಲೋಸ್ ಮಾಡ್ಕೋತೀವಿ. See, if you give up, that's the end of your story. ನನ್ನ ಕೈಲಿ ಆಗಲ್ಲಪ್ಪ ಇನ್ನು ಅಂತಂದರೆ ಮುಗ್ದೇ ಹೋಯ್ತು ನಿಮ್ಮ ಕತೆ. ಯಾಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಫೋಕಸ್ ಮಾಡಿ ನೋಡಿದಾಗ ನೂರಾರು ದಾರಿಗಳು ಸಿಗುತ್ತೆ. ಫಸ್ಟ್ ಖಾಲಿ ಮಾಡಬೇಕು. ಟ್ರಾಫಿಕ್ ಜಾಮ್ ಥರ ಎಲ್ಲ ನಾವು ತುಂಬ್ಕೊಂಡ್ರೆ ಏನೂ ಕಾಣಲ್ಲ. ಅವನ್ನೆಲ್ಲ ಖಾಲಿ ಮಾಡಿ ನೋಡಿದಾಗ ಇಲ್ಲೊಂದು ದಾರಿ ಇದೆ, ಇಲ್ಲೊಂದು ದಾರಿ ಇದೆ, ನಾನು ಹಿಂಗೆ ಹೋಗ್ತೀನಿ, ನಾನು ಹಿಂಗೆ ಹೋಗ್ತೀನಿ.
ಸೊ ಮದ ಏರಿಸ್ಬಿಟ್ರೆ ಎಲ್ಲ ದಾರಿ ಕಾಣುತ್ತೆ.
ಮದ ಏರಿಸ್ಬೇಕಾಗಿಲ್ಲ, ಮದ ಏರಿದಾಗ ಆಗಿರೋ ತಪ್ಪು ಸರಿ ಮಾಡೋದಕ್ಕೆ ನಾನು ಹೇಳ್ತಾ ಇರೋದು. ಮದ ಏರುವಾಗ ತಪ್ಪುಗಳಾಗ್ತವೆ ಬೇಕಾರೆ, ಹೇಳಿದ್ನಲ್ಲ ಹಂಗೆ ಬೈತಾನೆ ಬೇಕಾರೆ ಹಿಡ್ಕೊಂಡು.
ಅಲ್ಲ, ಅದಕ್ಕೆ ಒಂದು ಮದದ ಸಾಂಗ್ ಇಟ್ರ?
ಮದ ಬರೋಂಥ ಸಾಂಗ್ ಇಟ್ಟಿದ್ದಲ್ವೇ ಇಲ್ಲ. ಸೀ the thing is, ಇವಾಗ ಏನಾಗುತ್ತೆ, ಈಗ ತುಂಬ ಕುಡಿದ್ರೆ ಏನಾಗುತ್ತೆ ಅಂದರೆ ಕುಡಿಯೋ ತೋರಿಸ್ಲೇಬೇಕು ನಾನು. ಒಬ್ಬ ಮನುಷ್ಯ ಒಳ್ಳೆಯವನಾದ ಅಂದರೆ ಅವ್ನು ಮೊದಲು ರೌಡಿಯಾಗಿ ತೋರಿಸ್ಲೇಬೇಕು ನಾನು, ರೌಡಿ ಒಳ್ಳೇದಾದ ನನಗೆ. ಸೊ ನಾನು ತೋರಿಸ್ದಲ್ಲೇ ಹಾಂ ಇವ್ನು ತುಂಬ ಒಳ್ಳೆಯವನು ಅಂದರೆ ಏನು ಒಳ್ಳೆಯವನು, ಯಾಕೆ ಒಳ್ಳೆಯವನು, ಅದೇ ಕಣ ಮೊದಲು ಹಿಂಗಿದ್ದಾಗ ಮಚ್ಚು ತೊಗೊಂಡು ಹೊಡಿತೀವಿ, ನೋಡಿ ಎಷ್ಟು ಚೆನ್ನಾಗಿದ್ದಾನೆ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾ ಇದ್ದಾನೆ, ಜನಗಳಿಗೇನು ಹೆಲ್ಪ್ ಮಾಡ್ತೇನೆ, that's A different story ಆಗ್ಬಿಡುತ್ತೆ ಅವಾಗ. ಬಟ್ ಅದನ್ನು ತೋರಿಸ್ದೆ ಇದನ್ನು ತೋರ್ಸೋಕ್ಕಾಗಲ್ಲ. ಟಕಿಲಾ ಪ್ರಮೋಟ್ ಮಾಡೋಕ್ಕಾಗಲಿ, ಟಕಿಲಾದಲ್ಲಿ ಏನೋ ಇದೆ ಗೊತ್ತಾ ಅಂತ ಅನ್ನೋದಲ್ಲ. ಟಕಿಲಾದಲ್ಲಿ ಇದೆ ಒಂದು ನಶಾಲೋಕ ಇದೆ, ಓಕೆ, ಒಂದು ಲಿಮಿಟಲ್ಲಿ ಇರ್ತೀರಾ, ಫೈನ್. ಯಾವಾಗ ನಾವು ಅತಿ ಸರ್ವತ್ರ ವರ್ಜ್ಯತೆ ಅಂತಾರೆ, ಅತಿ ಯಾವುದ್ರಲ್ಲೂ ಸರಿಯಿಲ್ಲ. ಸ್ವೀಟ್ ಜಾಸ್ತಿ ತಿನ್ನಿ, ಅದು ನಿಮ್ಮ ಪ್ರಾಬ್ಲಮ್ಮೇ, ಅದೇನು ಸುಖ ಕೊಡೋದಿಲ್ಲ. ಹೀಗೆ ಒಂದೊಂದು ಹಂತ ಹಂತವಾಗಿ ಬೇರೆ ಬೇರೆ ಇದು ಬೇರೆ ಬೇರೆ ತೊಂದರೆಗಳು ಕೊಡ್ತವೆ. ಸೊ ಈ ಅಂಶನ ಸ್ಪಷ್ಟವಾಗಿ ಹೇಳಕ್ಕೆ ಹೋಗಿದ್ದೀವಿ ಸಿನಿಮಾದಲ್ಲಿ.
ಆ್ಯಕ್ಚುಲಿ ಅವರೇ, ತುಂಬ ವರ್ಷಗಳ ನಂತರ ಸಿನಿಮಾ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರಿ ನೀವು. ಒಬ್ಬ ಡೈರೆಕ್ಟರ್ ಆಗಿ ನೀವು ಈ ಸಿನಿಮಾ ಡೈರೆಕ್ಟ್ ಆ್ಯಕ್ಟ್ ಮಾಡಲಿಲ್ಲ,
ಸರ್ ಇಲ್ಲ, ಅದು ಏನಾಯಿತು ಅಂದರೆ ನಂದು ಜನ್ಧನ್ ಸಿನಿಮಾ ಆಯಿತು, ಜನ್ಧನ್ ಅಂತ, ಅದು ರಿಲೀಸ್ ಆಯಿತು. ರಿಲೀಸ್ ಆದಮೇಲೆ ಡೈರೆಕ್ಷನ್ ಮಾಡ್ಬೇಕಂತಂದು ಹೋರಾಟ ಮಾಡ್ತಾಯಿದ್ವಿ. ಒಂದು ಸರಿ ಸರ್ ಹಂಗೆ, ಯಾಕಂದರೆ ನಾವು ಈಗಲ್ಲ 25 ವರ್ಷದಿಂದ ಸಾರ್ ಜೊತೆ ಒಡನಾಟ, ಯಾಕಂದರೆ ಅವ್ರು ಮಾಡಿರೋ ಸಿನಿಮಾ
ಮೊದಲನೇ ಸಿನಿಮಾದಿಂದ ಜೊತೆಲೇ ಇದ್ದೀವಿ.
ಎಲ್ಲ ಸಿನಿಮಾಗಳಲ್ಲೂ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು, ಅಸೋಸಿಯೇಟ್ ಡೈರೆಕ್ಟರ್ ಸಾರ್ಗೆ. ಈಗ ನಮ್ಮಲ್ಲಿ ಭೇದ ಭಾವ ಅನ್ನೋದಿಲ್ಲ, ನೀನು ಮಾಡೋದು ನಾನು ಮಾಡೋದು ಅನ್ನೋ ಥರ ಇಲ್ಲ. ಹೀಗೆ ಡಿಸ್ಕಸ್ ಮಾಡ್ಬೇಕಾದ್ರೆ ಈಗ ಒಂದು ಕತೆ ಇದೆ ಕಣ, ಏನಾರು ಮಾಡೋಣ ಕಣ ಅಂತ ನಂದು.
ನಮಗೋಸ್ಕರ ಮಾಡೋಣ ಅಂದೆ, ಎಲ್ಲರಿಗೋಸ್ಕರ ಮಾಡ್ತೀವಿ ನಾವು.
ಹಾಂ, ಟೆಕ್ನಿಷಿಯನ್ಗೋಸ್ಕರ ಮಾಡೋಣ ಅಂತ ನಾನು.
ಈಗ ನೋಡಿ, ಇವಾಗ ರಾಗಿ ಜೋಗಿ ಗುಡ್ಡ ಮಾಡ್ದ, ಎಷ್ಟೊಂದೆಲ್ಲ ಕಷ್ಟಪಟ್ಟಿರ್ತಾನೆ, ಎಲ್ಲ ಆಯಿತು, ನಿಂತೋಯ್ತು. ಈಗ ಸಡನ್ನಾಗಿ ಇಷ್ಟು ತಿಂಗಳ ಶ್ರಮ ಹೋಯ್ತು, ಅಟ್ಲಾಗ ಹೋಗಿ ಇಷ್ಟು ಶ್ರಮ ಹೋದ್ರೂ ಪರವಾಗಿಲ್ಲ, ಏನಾರು ಆಯ್ತಾ ಮುಂದೆ ಅಂದ್ರೆ ಅದು ಇಲ್ದಂಗೆ ಬ್ಲಾಕ್ ಆಗೋಯ್ತು ಅದು. ಸೊ ಇಷ್ಟೆಲ್ಲ ಮಾಡೋ ಬದಲು ನಾವೇ ಅದನ್ನ ಮಾಡೋಣ, ಚಿಕ್ಕದಾಗಿ ಒಂದು ಮಾಡೋಣ ಅಂತ ಶುರು ಮಾಡಿದ್ದು.
ಬಟ್ 3 ವರ್ಷ ಬೇಕಾಯ್ತಾ?
ಅಲ್ಲ, ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ.
ಸರ್ ಅದು 3 ವರ್ಷ ಆಗಿದ್ದಕ್ಕೆ ಅಂದರೆ ನಮ್ಮ ಶೂಟಿಂಗ್ ಬೇಗ ಮುಗೀತು ಸರ್. ಸೊ ಶೂಟಿಂಗ್ ಸಮಸ್ಯೆ ಆಗಿಲ್ಲ. ಅಂದರೆ ಬೇರೆ ಬೇರೆ ಕಾರಣಗಳು ಏನಂದರೆ ಅದು ಹೇಳ್ಬೋದಾ ಈಗ ಸಮಯ ಹೇಳ್ಬೋದಾ ಅಂತ. ಈಗ ಏನಂದರೆ ನೋಡಿ, ಅದರಲ್ಲಿ ನಮ್ಮ ಟಕಿಲ ಸಿನಿಮಾದಲ್ಲಿ ಒಂದು ಹೀರೋ ಫ್ರೆಂಡ್ ಕ್ಯಾರೆಕ್ಟರ್ ಬರುತ್ತೆ, 4 ಜನ. ಅದರಲ್ಲಿ ಒಬ್ಬನು ಕೆಲಸ ಮಾಡ್ತಾಯಿದ್ದ, ಯಾರು ನಮ್ಮ ಮಣಿ ಡಿಸೈನರ್ ಇದ್ದಾರಲ್ವ, ಆ ಡಿಸೈನರ್ ಹತ್ರ ಒಬ್ಬ ಕೆಲಸ ಮಾಡ್ತಿದ್ದ ಹುಡುಗ, ಡಿಸೈನ್ ಮಾಡೋದು ಅವ್ರ ಅಸ್ಟೆಂಟು. ನಾವು ಹೋದಾಗೆಲ್ಲ, ನಾವು ಜನ್ಧನ್ ಸಿನಿಮಾಗೆ ಹೋದಾಗೆಲ್ಲ, ಸರ್ ನಮಗೊಂದು ಚಿಕ್ಕ ಪಾತ್ರ ಕೊಡಿ ಸರ್, ಚಿಕ್ಕ ಪಾತ್ರ ಕೊಡಿ ಸರ್ ಅಂತ ಹೇಳೋದು. ಆದ್ದರಿಂದ ನಾವು ಆಯ್ತಪ್ಪ ನೆಕ್ಸ್ಟ್ ಒಂದು ಪ್ರಾಜೆಕ್ಟ್ ಮಾಡ್ತಾಯಿದ್ವಿ, ಅದ್ರಲ್ಲಿ ಕೊಡ್ತೀನಿ ಅಂತ ಹೇಳಿದೆ. ನಮ್ಮದು ಸಿನಿಮಾ ಸ್ಟಾರ್ಟ್ ಆಯಿತು. ಅವನು ಒಂದು ಸರಿ ಕರೆಸ್ದೆ, ನೋಡಪ್ಪ ಈ ಥರ ಫ್ರೆಂಡ್ ಕ್ಯಾರೆಕ್ಟರ್ ಇದೆ, ನಾಲೆಜು ಮಾಡು ಅಂತ ಹೇಳಿದ್ವಿ. ಸರ್ ಆಯ್ತು ಸರ್ ಅಂದರು. ಆಯಿತು, ನಮಗೊಂದು 4 ದಿವಸ ಶೂಟಿಂಗ್ ಬಂದೆ ಸರ್. ಅವ್ನು ನೀನು ಇದ್ದಿದ್ದೀನಿ 2 ದಿವಸ ಸರ್. 4ನೇ ದಿವಸ ನಮ್ಮದು 2 ದಿವಸ ಶೆಡ್ಯೂಲ್ ಬ್ರೇಕ್ ಆಯಿತು. ಆ ಶೆಡ್ಯೂಲ್ ಬ್ರೇಕ್ ಆಗಿ ಮತ್ತೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಪರ್ಸನ್ ಇಲ್ಲ,
ಎಲ್ಲೋ
ಎಲ್ಲೋದೋ ಗೊತ್ತಲ್ಲ. ಆಮೇಲೆ ಮಣಿಗೆ ಮಾಡೋದು, ಯಾಕಂದ್ರೆ ಮಣಿ ಹತ್ರ ಡಿಸೈನ್ ಹಾಕಿ ಕೆಲಸ ಮಾಡ್ತಾಯಿದ್ರು ಆ ಹುಡುಗ. ಮಣಿಯವ್ರಿಗೆ ಮಾಡಿದ್ರೆ ಇಲ್ಲ, ನನ್ನ ಹತ್ರ ಕೆಲಸ ಬಿಟ್ಬಿಟ್ಟವನಲ್ಲ ಆಲ್ರೆಡಿ ಸುಮಾರು ದಿವಸ ಆಯ್ತು, ನಾಲ್ಕು ಜನ ಇಲ್ಲ ಸರ್, ಅದು ನೋಡಿ ಸರ್ ಹಿಂಗೆ ಮಾಡಿಬಿಟ್ಟಿದ್ದಾನೆ, ನಮ್ಮ ಕಮಿಟ್ ಆಗಿದೆ, ಈಗ ಆರ್ಟಿಸ್ಟ್ ಡೇಟ್ ಎಲ್ಲ ತೊಗೊಂಡಿದ್ದೀನಿ, ಬರ್ತಾ ಇಲ್ಲ, ಒಂದು ಸ್ವಲ್ಪ ಫೋನ್ ಮಾಡಿ ಸರ್ ಅಂದರೆ ಅವ್ರ ಫೋನು ಪಿಕ್ ಮಾಡ್ತಾಯಿಲ್ಲ, ನಮ್ಮ ಫೋನು ಪಿಕ್ ಮಾಡ್ತಾಯಿಲ್ಲ ಸರ್.
ಇಲ್ಲಿ ಏನಾಯ್ತು ಗೊತ್ತಾ ನಮಗೆ,
ಫೋನ್ ಇರಿ ಸರ್ ಹೇಳ್ಬಿಡ್ತೀನಿ ಸರ್. ಫೋನು ಪಿಕ್ ಮಾಡ್ತಾಯಿಲ್ಲ ಸರ್, ಫೋನ್ ಪಿಕ್ ಮಾಡ್ತಾಯಿಲ್ಲ. ಆಮೇಲೆ ಏನಾಯಿತು, ಏನು ಮಾಡೋದೀಗ, ಕಂಟಿನ್ಯೂಟಿ ಹಾಂ, ಅವಳು ಸಾವಂತ್ ಅಂತ ಹುಡುಗ, ಸಾವಂತ್ ಅಂತ ಹುಡುಗ ಈಗ ಯಾವುದೋ ಮಿನಿಸ್ಟ್ರ್ ಹತ್ರ ಕೆಲಸ ಮಾಡ್ತಾ ಇದ್ದಾನೆ ಹುಡುಗ.
ಏನು ಹೆಸರೇನು? ಹುಡುಗನ ಹೆಸರು ಸಾಮಂತ.
ಹಾಂ, ಸಾಮಂತ್ ಅಂತ ಹುಡುಗ ಕೆಲಸ ಮಾಡ್ತಾ ಇದ್ದಾನೆ. ನಮಗೆ 4 ದಿವಸ ಶೂಟ್ ಮಾಡಿದ್ವಿ ಸರ್. ಅದು ಕವಿತಾ ರೆಡ್ಡಿ ಹೌಸ್ ಅಂತ, ಪರ್ ಡೇ 75,000 ರುಪೀಸ್ ಅದು ರೆಂಟ್. 4 ದಿವಸಕ್ಕೆ ಏನಾಯ್ತು ಸರ್, ಅಲ್ಲಿ ನಿಮಗೆ ಅಲ್ಲೇ 3 ಲಕ್ಷ ರೂಪಾಯಿ ಆಯಿತು. ಡೇಟು, ಸಮಯ ಇದೆಲ್ಲ ವೇಸ್ಟು. ಮತ್ತೆ ಏನು ಮಾಡಿದ, ಆ ಜಾಗಕ್ಕೆ ಅವ್ನು ಸಿಗದೇ ಇರೋದಕ್ಕೆ ಇನ್ನೊಬ್ಬರನ್ನ ಯಾರು ಕರ್ಕೊಂಬಂದು ರೀಶೂಟ್ ಮಾಡಿದ್ವಿ ಸರ್. ಅದು ಅಲ್ಲೇ ನಮಗೆ ಹೊಡ್ಕೊಂಡೋಯ್ತು ಸರ್.
ಅಲ್ಲಿ ಇನ್ನೊಂದು ವಿಷಯ ಹೇಳ್ತಾರೆ, ರೀಶೂಟ್ ಜಸ್ಟ್ ಯಾರೋ ಸಿಕ್ಕರೆ ಅವನೆಲ್ಲ ಇವನು ಅಂತ ಆಗೋಯ್ತು. ನಮಗೊಂದು ಪರ್ಟಿಕ್ಯುಲರ್ ಫೇಸ್ ಬೇಕಾಗಿತ್ತು, ಅದು ಸಿನಿಮಾ ಒಂದು ಅವಶ್ಯಕತೆ ಇತ್ತು, ಪರ್ಟಿಕ್ಯುಲರ್ ಹಿಂಗೇ ಕಾಣಬೇಕು ಆ ಫೇಸು ಅಂತ. ಇವೊಂದು ಹಂಗಿದೆ ಅಂದ್ಬಿಟ್ಟು ಓಕೆ ಅಂತ ಆದ್ರೆ ಮತ್ತು ಅದೇ ಥರ ಇರೋದು ಹುಡ್ಕೋದಕ್ಕೆ ನಮ್ಗೆ ತುಂಬ ದಿವಸ ಆಗೋಯ್ತು. ಅದೇ ಥರ ಬೇಕೇ ಬೇಕು ನನಗೆ ಫೇಸು. ಚೀಟ್ ಮಾಡೋಕ್ಕೂ ಅಲ್ಲ, ಅದನ್ನು ರೀಶೂಟ್ ಮಾಡಿದ್ವಿ, ಅದು ಬೇರೆ ವಿಷಯ. ಬಟ್ ಆ ಫೇಸ್ ಬೇಕಿತ್ತು ನನಗೆ ಸಿನಿಮಾ ಕತೆಗೆ, ಅದು ಭಾಳ ವೆರಿ ವೆರಿ ಇಂಪಾರ್ಟೆಂಟ್ ಆಗಿತ್ತು.
ಹಾಗೆ ನಿಮ್ಮ ಹೀರೋಯಿನ್ ಕೇಳಿದೆ, ನಿಮ್ಮ ಜೊತೆ ಒಬ್ಬ ಇನ್ನೊಬ್ಬ ಹೀರೋ ಡ್ಯಾನ್ಸ್ ಮಾಡಬೇಕಾಗಿತ್ತು ಅಂತ.
ಅಲ್ಲ, ಅದು ಕಾನ್ಸೆಪ್ಟ್ ಇತ್ತು ಮೊದಲು ಇದು ಮಾಡೋದಂತ. ಆಮೇಲೆ ಅವರು ಬ್ಯುಸಿ ಇದ್ದರು, ನಮಗಿನ್ನು ತಡ್ಕೊಳ್ಳೋ ಅಷ್ಟು ಟೈಮು ಇರಲಿಲ್ಲ. ಆಮೇಲೆ ತಿರ್ಗಾ ಶಕ್ತಿನೂ ಇಲ್ಲ. ಆಲ್ರೆಡಿ ಹೇಳಿದ್ರಲ್ಲ, ಇವ್ರು ಹೇಳ್ದಂಗೆ ಈ ಕಾರಣಗಳಿಂದ ಹಿಂಗೆ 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 ಆಗಿ ಹೋಯ್ತದು. ಈ ಪ್ರತಿಯೊಂದು ವರ್ಷ ನೋಡಿ ಕ್ಲೈಮ್ಯಾಕ್ಸಲ್ಲಿ ಇಷ್ಟು ಜನ ಇರ್ತಾರೆ, ಒಬ್ಬ ಬರಲಿಲ್ಲ ಅಂದ್ರೆ ಕ್ಲೈಮ್ಯಾಕ್ಸ್ ಮಾಡೋಕ್ಕಾಗಲ್ಲ. ತಿರ್ಗಾ ಒಂದು ದಿವಸ ಇನ್ನೊಂದು ದಿವಸ ಮಾಡಬೇಕಿತ್ತು ನಾವು, ಏನೋ ಒಂದು ಅಂದ್ಕೊಂಡ್ವಿ, ಒಬ್ರು ಸಿಕ್ಕರು ಒಬ್ರು ಸಿಗಲ್ಲ, ಒಬ್ರು ಸಿಕ್ಕರು ಒಬ್ರು ಸಿಗಲ್ಲ.
ಮಾಡೋಕ್ಕಾಗಲ್ಲ ಸರ್. ಅದೇ
ಇವರು ಹಾಂ, ಅದರಲ್ಲಿ ಅವನು ಬೇಕು.
ಅದು ಕ್ಲೈಮ್ಯಾಕ್ಸ್ ಮಾಡಿದೀವಿ ಸರ್. ಕ್ಲೈಮ್ಯಾಕ್ಸಿಗೆ ಬೇಕಾ ಹುಡುಗ? ಕ್ಲೈಮ್ಯಾಕ್ಸಲ್ಲಿ ಇಲ್ಲ ಅಂದಾಗ ಹೇಳಿ ಸರ್, ಅದೆಲ್ಲ ಫುಲ್ ಸೆಟಪ್ ಮಾಡಿ ಮತ್ತೆ ಮಾಡೋಕ್ಕೆ ಹೇಳ್ಕೊಂಡೋಯ್ತು ಸರ್.
ಹೀಗೆ ಕಂಪ್ಲೀಟ್ ಸೆಟಪ್ ಡೆಸ್ಟ್ರಾಯ್ ಆಗೋಯ್ತದು ನಮ್ಮದು. ಅದರಿಂದ ಎಲ್ಲ ಮತ್ತೆ ರೀಶೂಟ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಸೊ ಇವೆಲ್ಲ ಬರ್ತವೆ ಮಧ್ಯ, ಗೊತ್ತೇ ಆಗೋದಿಲ್ಲ ಅದು. ಸೊ ಎಲ್ಲ ದಾಟ್ಕೊಂಡು
ಈ ಥರ ಒಂದು 2-3 ಕಾರಣಗಳಾಯ್ತು ಸರ್, ಬೇರೆ ಬೇರೆ ಥರ ಕಾರಣಗಳಾಗಿ ಒಂದು ಸ್ವಲ್ಪ ಲೇಟ್ ಆಯ್ತು ಸರ್. ಅದು ಬಿಟ್ಟರೆ ಇನ್ನೇನು ಮಿಕ್ಕಿದ್ದೇನು.
ಆಮೇಲೆ ರಿಲೀಸು ಅಷ್ಟೇ, ನಾವು ಅನ್ಕೊಂಡ ತಕ್ಷಣ ರಿಲೀಸ್ ಮಾಡೋಕ್ಕಾಗಲ್ಲ. ಎಷ್ಟು ಕೆಲಸ ಇದೆ, ಥಿಯೇಟ್ರ್ ಸೆಟಪ್ಪು, ಇವರು ಡಿಸ್ಟ್ರಿಬ್ಯೂಟ್ರು, ಪಬ್ಲಿಸಿಟಿ, ಎಷ್ಟು ಇಷ್ಟು ಬರುತ್ತೆ ತಿರ್ಗಾ. ಅಲ್ಲೊಂದು 2-3 ತಿಂಗಳು ಹೋಗುತ್ತೆ ನಮಗೆ ತಿರ್ಗಾ ಪಕ್ಕ ಮಾಡೋಕ್ಕೆ ಹೋದಾಗ.
ರೇಣು ಮ್ಯೂಸಿಕ್.
ಅವ್ರ ಹಿಂದೆ ಓರಿ ಮಾಡಿದ್ದಾರೆ, ವಿನೋದ್ ಪ್ರಭಾಕರ್ ಅವರು ಓರಿ ಮಾಡಿದ್ದಾರೆ. ಆಮೇಲೆ ಅವ್ರದ್ದೇ ಶಬ್ದಮಣಿ ಅಂತ ಒಂದು ಸಿನಿಮಾ ಮಾಡಿದ್ದಾರೆ ಸರ್, ಆ ಸಿನಿಮಾ ಮಾಡಿದ್ದಾರೆ. ನಮ್ಮದು ಇದು ಮೂರನೇ ಸಿನಿಮಾ. ಆಮೇಲೆ ಸರ್ ಅವರು ಅನೇಕ ದೊಡ್ಡ ಡೈರೆಕ್ಟರ್ಗೆ ಅವ್ರು ಹಿನ್ನೆಲೆಯಾಗಿ ಕೆಲಸ ಮಾಡಿದ್ದಾರೆ, ಹೆಸರು ಬೇರೆ ಯಾರು ಹಾಕ್ಕೊಂಡಿದ್ದಾರೆ. ಅದು ನಮ್ಗೆ ಗೊತ್ತಿರೋ ವಿಚಾರ, ಅದು ಹೇಳಬಾರ್ದು, ಅದು ಯಾರು ಏನು ಅಂತ ಬೇಡ ಅದು. ಬಟ್ ಏನಂದರೆ ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ ಸರ್, ಒಳ್ಳೆ ನಾಲೆಡ್ಜ್ ಇರೋಂಥ ಪರ್ಸನ್ನು. ಬಟ್ ಅವ್ರಿಗೆ ಒಳ್ಳೆ ಸಂಗೀತದ ಜ್ಞಾನ ಇದೆ, ಯಾಕಂದ್ರೆ ಅವ್ರು ಆರ್ಕೆಸ್ಟ್ರಾದಿಂದ ಬಂದಂಥವ್ರು.
ಅದೇ
ಸೂಪರ್ ಸರ್. ಅವರು ಒಂದು ಅವ್ರಿಗೊಂದು ಕಮ್ ಬ್ಯಾಕು, ನಮಗೂ ಒಂದು ಸಿನಿಮಾಗೂ ಒಂದು ಕಮ್ ಬ್ಯಾಕ್ ಆ ಸಾಂಗಿಂದ, ಟಕಿಲ ಟೈಟಲ್ ಸಾಂಗಿಂದ. ಕೇಳಿರ್ತೀರ ನೀವು
ಏನು ಹೇಳಿದ್ನಲ್ಲ ಆರ್ಕೆಸ್ಟ್ರಾ ಅಂತ, it helps a lot. ಈಗ ಯಾಕೆ ನಾಟಕ ಆಡಿದವರೆಲ್ಲ ಚೆನ್ನಾಗಿ ಆಗ್ಬಿಟ್ರು ಸಿನಿಮಾ ಇಂಡಸ್ಟ್ರಿಲಿ ಅಂದರೆ, ಅವ್ರಿಗೆ ಡೈರೆಕ್ಟಾಗಿ ಜನರದ್ದು ನಾಡಿ ಮಿಡಿತ ಗೊತ್ತಾಗ್ಬಿಡುತ್ತೆ. ಈಗ ನಾನು ಯಾವ ಥರ ಆ್ಯಕ್ಟ್ ಮಾಡಿ, ನಾನೇ ಒಂದು ನಾಟಕ ಮಾಡಾಗ ಏನೋ ಒಂದೆಲ್ಲ ಬೇಜಾರು ಮಾಡಿ ನೋಡಿದ್ರೆ ಎದುರುಗಡೆ ಏನೋ ಕಾಣ್ತಾರೆ ಅಂತಾರೆ, ಹಾಂ ಇದು ಇಂಪ್ಯಾಕ್ಟ್ ಆಗಿದೆ ಅಂತ ಅಷ್ಟು ಸಹಜವಾಗಿ ಇಮ್ಮಿಡಿಯೇಟಾಗಿ ಗೊತ್ತಾಗೋದು ನಾಟಕದಲ್ಲಿ. ಅದೇ ಥರ ಆರ್ಕೆಸ್ಟ್ರಾದಲ್ಲಿ ಸಾಂಗ್ಗಳಿಗೆ ಹೆಂಗೆ ಎಂಜಾಯ್ ಮಾಡ್ತಾರೆ, ಯಾವ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾರೆ ಇವರು, ಯಾವ ಸಾಂಗಿಗೆ ಬೇಜಾರಾಗಿ ನೋಡ್ತಾರೆ, ಈ ಥರದ್ದೇ ಒಂದು ಪ್ಯಾತ್ ಹಾಕ್ಬೇಕು, ಈ ಥರದ್ದೇ ಒಂದು ಡ್ಯೂಯೆಟ್ ಹಾಕ್ಬೇಕು, ಎಲ್ಲ ಬರುತ್ತೆ ಅವ್ರ ತಲೆಗೆ. So that is a big advantage ಅವರಿಗೆ, ನಮ್ಮ ರೇಣು ಅವ್ರಿಗೆ.
ಮ್ಯೂಸಿಕ್ ಹೌದು ಸರ್.
ರೇಣು ಅವರು ಅದರಲ್ಲಿ ತುಂಬ ಗೆದ್ದರು. ಆಮೇಲೆ ಬ್ಯೂಟಿಫುಲ್ ಸಾಂಗ್ಸ್.
ಶರಣ್ ಸಾಂಗ್ ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತಾ?
ಸರ್ ಹೌದು ಸರ್, ಇಂಪಾರ್ಟೆಂಟ್ ಆಗುತ್ತೆ. ಈಗ ಆ ಜಾಗಕ್ಕೆ ಒಬ್ಬರು ಬೇಕಿತ್ತು ಸರ್, ಸಿಂಗರ್ ಬೇಕಿತ್ತು. ಈಗ ಯಾರನ್ನ ಹಾಕೋದು ಏನು ಮಾಡೋದು ಅಂತ ಅಂದಾಗ ಈ ಥರ ಡಿಸ್ಕಸ್ ಮಾಡಿದಾಗ ನಮ್ಮ ರೇಣು ಸಾರು, ನಂಗೆ ತಿಳಿದ ಮಟ್ಟಿಗೆ ನಿಮ್ಮ ಹತ್ರನೂ ರೇಣು ಸಾರು ಸ್ನೇಹಿತರು ಪರಿಚಯ ನಿಮಗೆ, ನಿಮ್ಮ ಹತ್ರನೂ ಡಿಸ್ಕಸ್ ಆಗಿದೆ. ಅದಕ್ಕೆ ಕಾರಣ ನೀವೇನೆ. ಆ ಶರಣವ್ರು ಆಡಬೇಕು ಅನ್ನೋದಕ್ಕೆ ಕಾರಣ ನಮ್ಮ ವೀರೇಶ್ ಸರ್ ನೀವೇ. ಅದಕ್ಕೊಂದು ಸ್ಫೂರ್ತಿ.
ನಾನು ಆಡಿಸೋರು ನೀವು.
ಅಲ್ಲಲ್ಲ, ಆಡಿಸ್ತಾರೆ, ನಾವಾದರೂ ಸ್ಫೂರ್ತಿ, ನೀವು ಅವ್ರ ಹತ್ರ ಆಡಿಸಿದ್ರೆ ಚೆನ್ನಾಗಿರುತ್ತೆ. ಯಾಕಂದರೆ ಅವ್ರು ಹಿನ್ನೆಲೆ ನೋಡ್ಕೊಂಡ್ ಬಂದಾಗ ನೋಡಿ, ದನ ಕಾಯನೋ ಸಿನಿಮಾದಲ್ಲಿ ಸೂಪರ್ ಹಿಟ್ ಆಯ್ತು ಸಾಂಗ್ ಅವ್ರದ್ದು. ಹೀಗೆ ಒಂದು ನಮಗೂ ಒಂದು ಪಟ್ಟಂತ ಒಂದು ಫ್ಲಾಶ್ ಆಯ್ತು, ಹೌದಲ್ವಾ, ಅವ್ರು ಆಡಿರೋದೆಲ್ಲ ಸಾಂಗ್ಸ್ ಸಕ್ಸಸ್ ಆಗಿದೆ, ಸಿನಿಮಾನೂ ಸಕ್ಸಸ್ ಆಗಿದೆ, ಎಲ್ಲ ಒಂದು ಕಡೆ ನಮಗೂ ಒಂದು ಪಾಸಿಟಿವ್ ಆಗುತ್ತೆ, ಆಗ್ಬೋದು ಅನ್ನೋ ಥರದ್ದು ಮಾಡಿದ್ವಿ. ಅದೇ ಥರನೇ ಸರ್.
ಸೊ ಶರಣ್ ಆಡಿದ್ರೆ ಸಿನಿಮಾ ಸಕ್ಸಸ್ ಆಗುತ್ತೆ.
ಸರ್ ಹೌದು ಸರ್, ಅದಂತೂ ಈಗ ಪ್ರೂವ್ ಆಗಿದೆ ಅಲ್ವಾ ಸರ್. ಅದರಿಂದ
ಅಲ್ಲ ಸಿ, ನಾನು ಹೇಳಿದಲ್ಲ ನಾಟಕದ ಬಗ್ಗೆ ಹೇಳಿದೆ. ಸಿ, ಅವರೆಲ್ಲ ನಾಟಕದಿಂದ ಬಂದವರು. ಬೇಸಿಕಲಿ ಅವ್ರ ತಂದೆನೂ ನಾಟಕದವರೇ, ಇವರು ನಾಟಕ ಎಲ್ಲ ನೋಡ್ಬಿಟ್ಟಿದ್ದಾರೆ. ಅಲ್ಲೇನಾಗುತ್ತೆ, ಅವ್ರು ಆಡುವಾಗ ಸಂಗೀತ ಕಲಿಬೇಕಾದ ನೆಸಿಟಿನೇ ಇಲ್ಲ. ಯಾಕಂದರೆ ರಂಗಭೂಮಿಯಿಂದ ಬಂದವರಿಗೆ ರಕ್ತದಲ್ಲೇ ಬಂದಿರುತ್ತೆ ಅಂತಾರಲ್ಲ, ಹಂಗೆ ಬಂದಿರುತ್ತೆ ವಿತ್ ಎಮೋಷನ್ಸ್. ಅವ್ರು ಎಲ್ಲೆಲ್ಲಿ ಇದನ್ನು ಎಲ್ಲೆಲ್ಲಿ ಹೇಳ್ಬೇಕು, ಒಬ್ಬ ಆರ್ಟಿಸ್ಟು ಆಗಿದ್ದರಿಂದ ಅಡ್ವಾಂಟೇಜ್ ಅದೇನೆ. ಅದೆಲ್ಲಿ ಎಳಿಬೇಕು, ಏನು ಮಾಡಬೇಕು, ಫಸ್ಟ್ ಕ್ಲಾಸಾಗಿ ಆಡ್ಕೊಟ್ರು. ಅವ್ರು ಫಸ್ಟ್ ಅದೇ ಹೇಳಿದ್ರು, ನಾನೇನು ಪ್ರೊಫೆಷನಲ್ ಸಿಂಗರ್ ಅಲ್ಲ ಸರ್, ಬೇಡ ಅಂತೆ, ರಂಗಭೂಮಿಯಿಂದ ಬಂದಿದ್ರಲ್ಲ ನಿಮ್ಮ ಬಂದ್ಬಿಟ್ಟಿದ್ದೆ ಬನ್ನಿ ಅಂತ ಖುಷಿಯಾಗಿ ಆಡಿದ್ರು ಅವರು. He also enjoyed the song ಕೇಳ್ಬಿಟ್ಟು.
ಆಲ್ the best ಸಿನಿಮಾಗೆ.
Okay sir.
ನಾಳೆ.